ಇವತ್ತಿನ ದಿವಸ ನನ್ನ ಹೆಸರು ವೈಶಾಲಿ ದೇಶಮುಖ್ ಸಂಗಮೇಶ್ವರ ಮಹಿಳಾ ಮಂಡಳದ ಅಧ್ಯಕ್ಷ ನಾವೊಬ್ಬ ಅಧ್ಯಕ್ಷಾಗಿ ಹೆಣ್ಮಗಳಾಗಿ ಒಂದು ಹೆಣ್ಮಗಳು ಫಸ್ಟ್ ಟೈಮ್ ಈಕೆ ನಿಂತಾಳಲ್ಲ ಆಕಿ ಮೊದಲು ದೊಡ್ಡ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ನಾ ಮತ್ತು ಆಕಿ ಈಗ ನಮ್ಮ ಸಮಾಜ ಸಲಾಗಿ ಬಹಳಷ್ಟು ಹೋರಾಡ್ಯಾಳು ಬಹಳಷ್ಟು ಹೋರಾಡಿ ಕೆಲಸ ಮಾಡ್ಯಾಳ ಅದಕ್ಕೆ ನಂದೊಂದು ಅದಷ್ಟೇ ನನ್ನ ಅಭಿಪ್ರಾಯ ಅಂತಂದ್ರೆ ಎಲ್ಲಾರು ಒಟ್ಟಿಗೆ ಕೂಡಿಸಿ ಆಕೆಯನ್ನ ತರಬೇಕು ಅಂತ ಒಂದೇ ನಮ್ಮ ಉದ್ದೇಶ ಅದಕ್ಕೆ ಆಕೆಗೆ ತುಂಬ ಹೃದಯದಿಂದ ಆಶೀರ್ವಾದ ಮಾಡಿ ನಾ ಅದನ್ನು ಹೇಳಬೇಕು ಯಾವುದೇ ಇವತ್ತು ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭದ ಒಂದು ಎಲೆಕ್ಷನ್ ಇದೆ ಇದು ಎಲೆಕ್ಷನ್ ಅಂತಂದ್ರೆ ಎಲ್ಲ ವಿಪ್ರ ಬಾಂಧವರು ನಾವು ಇದಕ್ಕೆ ಎಲ್ಲ ವೋಟಿಂಗ್ ಮಾಡ್ಬೋದು ಅನ್ನೋದು ಯಾವ್ದು ಇಲ್ಲ ಇಲ್ಲಿ ಇಲ್ಲಿ ಅಂತಂದ್ರೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಕ್ಕೆ ಯಾರು ಮೆಂಬರ್ ಇದಾರಲ್ಲ ಅವರಷ್ಟೇ ಓಟಿಂಗ್ ಪವರ್ ಇರೋದಿಲ್ಲಿ ಅದಕ್ಕಾಗಿ ಇದೊಂದು ಸಮಾಜಕ್ಕ ನಾವ್ ಎಷ್ಟೇ ಜನ ಸಮಾಜದವ್ರು ಇದ್ರು ನಾವು ಬರೀ ಅದ ಅವ್ರಿಗಷ್ಟೇ ಅರ್ಹತೆ ಇರೋದಕ್ಕ ಇದನ್ನ ಒಂದು ಬಹಳ ಬೇಜಾರಾಗ್ತದಂದು ಆಮೇಲೆ ಇಲ್ಲಿ ಇರೋದಂತಂದು ಎಷ್ಟು ವಿಪ್ರಿರಿದ್ದೀವಿ ಇದ್ದೀವಿ ಅಷ್ಟು ಜನ ಮುಂದೆ ಮೆಂಬರ್ ಆಗ್ಬೇಕು ಇದಕ್ಕ ಮೆಂಬರ್ ಆಗ್ಬಿಟ್ಟು ನಮ್ಮ ಸಮಾಜನ ಅನ್ನೋದನ್ನ ತೋರಿಸ್ಕೊಡ್ಬೇಕು ಅಂತ ಎಲ್ಲರು ಇದ್ರೂ ಸಮಾಜಕ್ಕಿದ್ರು ಇಲ್ಲ ತರ ಆಗ್ಬಾರ್ದು ಒಂದೇದು ಎರಡನೇದಂದ್ರೆ ಇವತ್ತು ಹದಿಮೂರ್ನೂ ನಾಲ್ಕು ಎರಡ್ ಸಾವಿರ ಏನು ಎಲೆಕ್ಷನ್ ಅದ ಎನ್ ವಿ ಸ್ಕೂಲ್ನೊಳಗೆ ಎಲೆಕ್ಷನ್ ಅದ ಅದಕ್ಕೆಲ್ಲ ವಿಪ್ರ ಬಂದವರು ಬರಬೇಕು ಯಾರ್ಯಾರು ಮೆಂಬರ್ ಇದ್ರಲ್ಲ ಅವರೆಲ್ಲ ಬಂದು ನೀವು ಓಟಿಂಗ್ ಮಾಡಬೇಕು ಮ್ಯಾಲ ಅಧ್ಯಕ್ಷ ಸ್ಥಾನಕ್ಕೆ ಎಸ್ ರಘುನಾಥ್ ಅವ್ರ ನಿಂತ್ಕೊಂಡಿದ್ದಾರೆ ಅವ್ರೊಳಗೆ ನಾನು ಕಲಬುರಗಿ ಜಿಲ್ಲೆ ನಿಮ್ಗಂತ ಎಲ್ಲ ಚಿರಪ್ರಿಯ ಚಿರಪ್ರಿಯೇ ಇದ್ದೀನಿ ನಾನು ನಾನು ರಾಜೇಶಿ ದೇಶ್ಮುಖ್ ಅಂತಂದು ನಂದು ಅವ್ರದ್ದು ಎರಡು ಸಂಖ್ಯೆಗಳು ಎರಡೇ ಅದ ನಮ್ ಇಬ್ಬಿಟ್ಟು ನೀವು ಜಯಶೈಲೆ ಮಾಡಬೇಕು ಯಾರು ಬಿಸಿಲು ನಿದು ಅಂತಂದ್ರಿ ಇರ ಹಕ್ಕ ಕಡಿಮೆ ಚಲಾಯಿಸಿ ನಮಗೆ ಮತದಾನ ಮಾಡಿ ನನ್ನ ಜಯಶೈಲ ಮಾಡಬೇಕು ಅಂತ ನಿಮ್ಮ ಕೇಳ್ಕೊತ ಇದ್ದೀನಿ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಚುನಾವಣೆ ಇದೇ ದಿನಾಂಕ ಹದಿಮೂರು ನಾಲ್ಕು ಇಪ್ಪತ್ತೈದರಂದು ಕರ್ನಾಟಕದಾದ್ಯಂತ ಚುನಾವಣೆ ನಡೆಯಿದ್ದು ಗುಲ್ಬರ್ಗದಲ್ಲಿ ಕೂಡ ಒಂದು ಮತದಾನ ಕೇಂದ್ರವಾಗಿದ್ದು ಇಲ್ಲಿ ಮತದಾನಕ್ಕೆ ಅವಕಾಶವಿದೆ ಈ ಅಖಿಲ ಕರ್ನಾಟಕ ಬ್ರಾಹ್ಮಣ ಮತದಾನಕ್ಕೆ ಎಲ್ಲ ಬ್ರಾಹ್ಮಣ ಜನ ಆಗ್ಬೇಕಂತಿಲ್ಲ ಪ್ರತ್ಯೇಕವಾಗಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಂಘದ ಸದಸ್ಯತ್ವ ಯಾರು ಹೊಂದಿರ್ತಾರೋ ಅವರೇ ಈ ಚುನಾವಣೆಯಲ್ಲಿ ಮತದಾನ ಮಾಡತಕ್ಕಂಥ ಹಕ್ಕಿದೆ ಈ ಬಾರಿ ಚುನಾವಣೆಯನ್ನು ಪ ಪ್ರತಿ ಸ್ಪರ್ಧೆಯಾಗಿ ಭಾನುಪ್ರಕಾಶ್ ಅಂತ ಹೇಳಿ ವೈದಿಕ ವೃತ್ತಿಯವರು ಒಳ್ಳೆ ಮೇಧಾವಿಗಳು ವೈದ್ಯಕೀಯ ಜ್ಞಾನದವರು ಅವರು ಪ್ರತಿಸ್ಪರ್ಧಿಯಾಗಿದ್ದಾರೆ ನಂತರ ರಘುನಾಥ್ ಎಸ್ ಅಂತ ಹೇಳಿ ಒಬ್ಬರು ವಯೋ ಉದ್ಯಮಿಗಳು ಹಿಂದೆ ಅವರು ಸ್ಪರ್ಧೆ ಮಾಡಿದರು ಹಾರನಹಳ್ಳಿ ಅಶೋಕ್ ಹಾರನಹಳ್ಳಿ ಅವರ ವಿರುದ್ಧವಾಗಿ ಕೇವಲ ಮತದಲ್ಲಿ ಅವರು ಏನಪ್ಪ ಸೋಲು ಅನುಭವಿಸಬೇಕಾಯ್ತು ಸೋಲು ಅನುಭವಿಸೋದ ಸಮಾಜದ ಕಾರಣ ಅವರೆಲ್ಲ ಸಕ್ರಿಯವಾಗಿ ಸಮಾಜದ ಕೆಲಸಗಳಲ್ಲಿ ಭಾಗವಹಿಸಿ ಅವರು ಹೆಸರುವಾಸಿಯಾಗಿದ್ದಾರೆ ಅವ್ರದ್ದ ಅನುಕೂಲಸ್ಥರಾಗಿದ್ದು ಬಡ ಬಗ್ಗರಿಗೆ ಯಾವಾಗಲೂ ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ ಅಂತಹ ಮೇಧಾವಿಗಳು ಈ ಸ್ಪರ್ಧೆಯಲ್ಲಿ ಸ್ಪರ್ಧಿಸುವುದರಿಂದ ನಮಗೆ ಹೆಮ್ಮೆಯ ವಿಷಯ ಸಮಾಜಕ್ಕೆ ಅವ್ರಿಗೆ ಆಶೆ ತರಿಸ್ಬೇಕಂತ ಎಲ್ಲ ಬ್ರಾಹ್ಮಣ ಸಮುದಾಯದ್ದು ಇದೆ ಈ ಕಾರಣಕ್ಕಾಗಿ ಗುಲ್ಬರ್ಗದಲ್ಲಿ ಏರ್ಪಡಿಸ್ತಕ್ಕಂಥ ಮತದಾನ ಕೇಂದ್ರದಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಮತದಾರರು ತಪ್ಪದೇ ಮತದಾನ ಕೇಂದ್ರಕ್ಕೆ ಬಂದು ಶ್ರೀಮತಿ ಇಲ್ಲಿ ಪ್ರತಿನಿಧಿಯಾಗಿ ಮಹಿಳಾ ಪ್ರತಿಸ್ಪರ್ಧಿ ಆಗಿದ್ದಾರೆ ರಾಜೇಶ್ವರಿ ದೇಶಭುಕ್ ಅಂತ ಹೇಳಿ ಅವರು ಮಹಿಳೆಯಾಗಿದ್ದರೂ ಕೂಡ ಈ ಗುಲ್ಬರ್ಗದಲ್ಲಿ ಅನೇಕ ಸಮಾಜ ಕೆಲಸಗಳಲ್ಲಿ ಮಹಿಳಾ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ ಅಂಥ ವ್ಯಕ್ತಿ ಏನಪ್ಪ ಪಂದ ಮಹಿಳಾ ಇದ್ದರಿಂದ ಅವರಿಗೂ ಕೂಡ ನಾವು ಆರಿಸ್ತರಕ್ಕಂಥ ಅತ್ಯವಶ್ಯಕವಾಗಿದೆ ಎಲ್ಲ ಮತದಾರರಲ್ಲಿ ವಿನಯ ಏನಂದರೆ ತಪ್ಪದೇ ಬಂದು ಆ ದಿವಸ ಮತದಾನ ಮಾಡಿ ಉಭಯರಿಗೂ ಮ ರಘುನಾಥ ಅಧ್ಯಕ್ಷರಿಗೂ ಮತ್ತು ಇಲ್ಲಿ ಪ್ರತಿನಿಧಿ ಆಕ ರಾಜೇಶ್ವರಿಯೂ ಕೂಡ ಆರಿಸಾಯಿತಿಯಲ್ಲಿ ಆರಿಸಿ ತರಬೇಕಾದ ಮೇಲೆ ವಿನಯ ಮಾಡ್ತಾ ಮತದಾನ ಹದಿಮೂರು ಹದಿಮೂರು ನಾಲ್ಕು ಇಪ್ಪತ್ತೈದು ರವಿವಾರ ಎನಿ ಎನಿ ಮೇ ಎ ಸ್ಕೂಲು ನೂತನ ವಿದ್ಯಾಲಯ ಸ್ಕೂಲ್ನಲ್ಲಿ ಮತದಾನ ಕೇಂದ್ರ ಇರುವುದರಿಂದ ಬೆಳಗ್ಗೆ ಹತ್ತರಿಂದ ನಾಲ್ಕು ಬೆಳಗ್ಗೆ ಎಂಟರಿಂದ ನಾಲ್ಕು ಗಂಟೆವರೆಗೂ ಮತದಾನ ಅವಕಾಶ ಇದೆ ದಯಮಾಡಿ ಎಲ್ಲರೂ ಬಂದು ಸ್ಕೂಲ್ ಆವರಣದಲ್ಲಿ ಬಂದು ಮತದಾನ ಮಾಡಬೇಕಾಗಿ ಪ್ರಯತ್ನ ಲೀಲಾವತಿ ಕುಲಕರ್ಣಿ ಅಂತೇಳಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹೋತ್ಸವದ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿಯಾಗಿ ಎಸ್ ರಘುನಾಥ್ ಅವರು ಸ್ಪರ್ಧಿಸ್ತಾ ಇದ್ದಾರೆ ಮತ್ತು ನಮ್ಮ ಗುಲ್ಬರ್ಗ ಜಿಲ್ಲೆಯ ಪ್ರತಿನಿಧಿ ಅಭ್ಯರ್ಥಿ ಸ್ಥಾನಕ್ಕೆ ಸ್ಪರ್ಧಿಸ್ತಾ ಇದ್ದಾರೆ ಶ್ರೀಮತಿ ರಾಜೇಶ್ವರಿ ದೇಶಮುಖ್ ಅಂತ ಹೇಳಿ ರಾಜೇಶ್ವರಿ ದೇಶ್ಮುಖ್ ಅವರು ಈ ಭಾಗದ ಮಹಿಳಾ ಪ್ರತಿನಿಧಿ ಅಂದರೆ ಅವರಿಗೆ ಏನೆಲ್ಲ ಅರ್ಹತೆಗಳಿವೆ ಅನೇಕ ತನ್ನದಂತಹ ಸಮಾಜಮುಖಿ ಕಾರ್ಯ ಚಟುವಟಿಕೆಗಳಲ್ಲಿ ಬಹಳ ಮುತುವರ್ಜಿ ವಹಿಸಿ ಅನೇಕ ನೊಂದವರಿಗೆ ನೆರಳಾಗಿದ್ದಾರೆ ಅನೇಕ ತನ್ನದಂಥ ಹೋರಾಟಗಳಲ್ಲಿ ಭಾಗವಹಿಸಿ ಜಯಶೀಲರಾಗಿದ್ದಾರೆ ಇಂಥ ಕಾರ್ಯತತ್ಪರರಾಗಿರ್ತಕ್ಕಂಥ ಅಹರ್ ಅಭ್ಯರ್ಥಿಗಳಿಗೆ ನಮ್ಮ ಎಲ್ಲರ ವಿಪ್ರ ಬಾಂಧವರು ಅವರನ್ನು ಮತವನ್ನು ನೀಡಿ ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಿ ತರಬೇಕು ಜಯಶೀಲರನ್ನಾಗಿ ಮಾಡಬೇಕಂತ ಹೇಳಿ ತಮ್ಮೆಲ್ಲ ವಿಪ್ರ ಬಾಂಧವರಲ್ಲಿ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ